ಯವ್ವ, ನಂಗ್ ಬೇ ಹೊಟ್ಟೆ ಹಸ್ದೈತಿ, ನಂಗ ಸಾಮ್ಗಳ ಕಾಲ್ ಬೇಕು. ಬೇ, ನನ್ನ ಸ್ವಾಮಿಗಳ ಕೈ ಬೇಕು. ಯವ್ವ, ನನ್ನ ಸ್ವಾಮಿಗಳು ತಲಿಬೇಕು.
ಇವತ್ತ ಸ್ವಾಮಿಗಳೊಂದು ಬರಾಕತ್ತಾರ, ಫುಲ್ ಸಂಭ್ರಮ. ಅವ್ರು ಬಂದು ಹೋಗುದು ಮಟ ನಾವು ಭಾಳ ಕಾಯದ ಪೂಜೆ ಪುನಸ್ಕಾರ ಮಾಡ್ಬೇಕು. ಮತ್ತ ಪತ್ರಿಗೆ ಕುಡ್ಗೋಲು ಒಂದು ಬಿಟ್ಟು ಬಂದಿನಿ. ಕುಡ್ಗೋಲು ಎಲ್ಲಿ ಅದಾವು ನೋಡ್ಬೇಕಿನ್ನ. ಕುಡ್ಗೋಲು ಹಾಲ ಇಲ್ಲೇ ಇದ್ರಿ.
ಯಾಕ್ರಿ ಗೌಡ್ರಿ ಈ ಕಡೆ ಹೊಂಟ್ರಿ?
ಏ ನಮಗ ಕುಡ್ಗೋಲು ಬೇಕಾಗಿತ್ತಲ್ರಿ, ಮನಿಗ್ ಸ್ವಾಮಿಗಳು ಬರಾಕತ್ತಾರ.
ಹೌದಂದ್ರೆ ನಾನು ಆಡಿಗೆ ಇದು ಮೇವು ಮಾಡಕತ್ತಿದ್ನೆ.
ಪೂಜೆ ಪೂಜೆ ಐತ್ರಿ, ಅದಕ್ಕ ಕುಡ್ಗೋಲ್ ಕೊಡ್ರಿ. 2 ನಿಮಿಷನ್ಯಾಗ ಪತ್ರಿ ಮೂರ್ದಾನ ಕೊಟ್ಬಿಡ್ತೀನಿ ದಯವಿಟ್ಟು.
ತೋ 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 ತೋ.
ಹಾ, ಪುಣ್ಯ ಐತ್ಲಪ್ಪ ನಿಮ್ಗ, ಸ್ವಾಮಿಗಳು ನಿಮ್ಗೂ ಒಳ್ಳೇದ್ ಮಾಡ್ತಾರ.
ಆಯ್ತಾಯ್ತು, ನಮಸ್ಕಾರ.
ಕುಡ್ಗೋಲ್ ಸಿಕ್ತೆ, ಸ್ವಾಮಿಗಳಿಗೆ ಪತ್ರಿ ಒಯ್ಬೇಕು. ಹಾ, ಪತ್ರಿ ಗಿಡ ಇಲ್ಲೇ ಐತಪ್ಪ. ಹಾ, ಬಡ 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 ತಗೊಂಡ ಮಕ್ಳು ಹಸಿತಾವು ದೌಡ ಸ್ವಾಮಿಗಳು ಬಂದ್ ಹೋದ್ರ. ತ್ರಿಗುಣಂ ತ್ರಿಗುಣಾಕಾರಂ ಯಪ್ಪ ಬೇಡ, ಅಜ್ಜರ ಅನ್ಬೇಕಂದ್ ಮಂತ್ರ ಸಾಕ್. 2-3 ದಳ ಆದ್ರ
ಹುಡುಗರು ತೊಗೊಂಡು ಹೋದ ಪತ್ರಿಕೆ ಕಡೆಗೆ ಅಂತಕೊಂಡು ಎಲ್ಲಿ ಒಂದು ಇನ್ನೂ ಬರಗತ್ತಿಲ್ಲ ನೋಡಿ, ಎಷ್ಟೊತ್ತಾತು ಹೋಗಿ. ಯಾಕ್ರಿ ಸ್ವಾಮಿ ಏನಿದೆ?
ಸ್ವಾಮಿಗಳ ಓಡ್ಬೇಡ್ರಿ ಸ್ವಾಮಿಗಳ, ನಿಂದ್ರಿ. ಸ್ವಾಮಿಗಳ ಪೂಜೆ ಕುಂಡ್ರಿಸಿ ಬಂದಿದ್ನಿ, ಯಾಕೆ ಹೊರಡು ಅಂತಾರ ಇವ್ರು? ಸ್ವಾಮಿಗಳ ಓಡ್ ಹೋಗ್ಬೇಡ್ರಿ, ನಿಂದ್ರಿ ಸ್ವಾಮಿಗಳ, ನಿಂದ್ರಿ.
ಏನ್ರಿ ನಿಮ್ಮ ಊರಾಗ ಒಬ್ಬ ಅದಾನಲ್ಲ ಮುತ್ಯನ ಮೊಮ್ಮಗ, ಅವ್ರ ಮನೆಗೆ ಪೂಜೆ ಕರ್ಕೊಂಡ್ ಹೋಗ್ಯಾನಪ್ಪ ನನ್ನ.
ಹ್ಞೂ ರೀ, ಹೌದು, ಹ್ಞೂ ರೀ.
ಕರ್ಕೊಂಡ್ ಹೋಗಿ ಮನ್ಯಾಗ ಕುಂದರ್ಸ್ಯಾನ. ಅವನ ಮಕ್ಳು ಸ್ವಾಮಿಗಳು ತಿಳಿಬೇಕು, ಸ್ವಾಮಿಗಳು ಕೈ ಬೇಕು, ಸ್ವಾಮಿಗಳು ಕಾಲ್ ಬೇಕಂತಾರ. ಅದಕ್ಕೆ ನಾನು ಅಂಜಿ ಓಡ್ ಬಂದಿನಪ್ಪ.
ಅಲ್ರಿ ಸ್ವಾಮಿಗಳ, ಆ ಹುಡುಗ ಅಂತ ಅಲ್ಲ, ಭಾಳ ಒಳ್ಳೆ ಹುಡುಗ ಅದ ನಾವ. ಅವ ಸ್ವಾಮಿಗಳ ಪಾದ ಪೂಜೆ ಮಾಡತ್ತ ಊಟ ಮಾಡಲ್ರಿ ಅವ ದಿನ.
ಹೌದಪ್ಪ, ನಮಗ್ ಗಾಬರಿಯಾಗಿ ಓಡ್ ಬಂದ್ಯಪ್ಪ, ನನಗೇನ್ ಗೊತ್ತಪ್ಪ.
ಹ್ಞೂ, ನೀವು ತಪ್ಪು ತಿಳ್ಕೊಂಡ್ರಿ ಅವನ ಬಗ್ಗೆ ನೀವು.
ಹಾ, ಹಿಂಗಾತಂತಮ್ಮ ಅದ.
ಹೌದ್ರಿ. ಏ ತಾರ್ ಹೋಮರ ಕುಡ್ಗೋಲು ಎಷ್ಟೊತ್ತು ಒಯ್ಯೋದು?
ಗುರುಗಳು ತಗೋರಿ, ನಮ್ ಗುರುಗಳು ಬಂದಾರಲ್ರಿ. ಏ ಗುರುಗಳು ಯಾಕ್ರಿ ಮನ್ಯಾಗ ಕುಂಡ್ರಿಸಿ ಬಂದಿದ್ನಿ, ಇಲ್ಯಾಕ್ ಬಂದ್ರಿ ಗೌಡ್ರು?
ಇಲ್ಲಪ್ಪ, ಮನ್ಯಾಗ ಹುಡುಗರು ಸ್ವಾಮಿಗಳು ತಿಳಿಬೇಕು, ಕೈ ಬೇಕು, ಸ್ವಾಮಿಗಳು ತಿಳಿಬೇಕು, ಕೈ ಬೇಕು ಅನ್ನಕತ್ರು.
ಏ ತಪ್ಪು ತಿಳ್ಕೊಂಡ್ರಿ, ನನ್ ಹೆಂಡತಿ ಒಂದು ಸಕ್ರಿದು ಗೊಂಬಿ ಮಾಡಿರ್ತಾಳ, ಮೂರ್ತಿ ಮಾಡಿರ್ತಾಳ. ಆ ಮೂರ್ತಿನ ಮಕ್ಳು ಹಸ್ದಾಗ ತಿನ್ನಾಕ ಇಟ್ಟಿರ್ತಾಳ. ಆಕಿ ಕೈ ತಿತ್ತಾವ, ಮೂಗ್ ತಿತ್ತಾವ, ಬಾಯಿ ತಿತ್ತಾವ. ಅವ್ ಸಕ್ರ ಗೊಂಬೆ ಗುರುಗಳು ಅಲ್ ನೀವ್ ಅಲ್ರಿ, ಅದ ಗುರುಗಳು ಅಂತಿರ್ತಾರ್ರಿ ಆಕೆ ಮ್ಯಾಗ ಮ್ಯಾಗ. ನೀವು ತಪ್ಪು ತಿಳ್ಕೊಂಡ್ರಿ, ಹಂಗ ಮಾಡ್ಬೇಡ್ರಿ, ಬ್ಯಾಡ್ರಿ ಅಪ್ಪ.
ಅದೇ ತಪ್ಪು ತಿಳ್ಕೊಂಡಿದ್ನಪ್ಪ ನಾನು.
ನೀವು ನಿಮ್ಗೆ ನಾನು ಹಂಗ ಅನ್ಯಾಯ ಮಾಡಂಗಿಲ್ರಿ. ನಿಮ್ಮ ಆಶೀರ್ವಾದ ಬೇಕ್ರಿ ನಮ್ಗ.
ಆತಪ್ಪ, ನಡಿಯಪ್ಪ.
ಏನು ತಿಳಿಯಂಗಿಲ್ರಿ, ಮಳ್ ಹುಡುಗರ್ದಾವ.
ಇಲ್ಲೋಪ, ಅವರು ಅನ್ನೋ ಮಾತು ಕೇಳಿ ನನಗ ಎದಿ ಜಲ್ ಅಂತಮ್ಮ.
ಹ್ಮ್
ಅದಕ್ಕ ನಾ ಹೆದರಿ ನಾ ಏನ್ ಮಾಡ್ದೆ ತಿಳ್ಕೊಂಡೆ, ಸ್ವಾಮಿಗಳನ್ನ ಕಡದು ಇದು ಮಾಡ್ತಾರ ಅಂತ ಹೆದರಿ ಓಡ್ ಬಂತಮ್ಮ.
ಹಂಗೇನಿಲ್ರಿ, ನಮ್ಮ ಮಂದಿ ಹಂಗೇನಿಲ್ಲ. ನಿಮ್ಗ ಅತಿಥಿ ಸತ್ಕಾರ ಮಾಡೋ ಸಂಬಂಧ ಇಷ್ಟೆಲ್ಲ ವ್ಯವಸ್ಥೆ ಮಾಡಿಟ್ಟಿವಿ. ನಾನು ಹೆಂಡತಿ ಅಡ್ಗೆ ಮಾಡಿಟ್ಟ, ಮಕ್ಳು ಏನ ಅಂದಿರ್ಬೇಕು, ಹೋಗಿ ಕೇಳುಂ ಬರ್ರಿ. ನಿಮ್ಗೆ ಹಂಗಿಲ್ಲ, ನೀವು ಇಲ್ಲ ನಾವು ಊಟ ಇಲ್ಲಿ ಬರ್ರಿ ಗುರುಗಳ.
ನಿನ್ನ ಬಗ್ಗೆ ತಮ್ಮ ಊರಾಗ ಎಲ್ಲರೂ ಒಳ್ಳೆವದನ, ಚಲೋ ಮನುಷ್ಯ ಅದಾನ, ಸಾಮುಗಳು ಕರ್ಕೊಂಬಂದು ಪೂಜೆ ಮಾಡ್ಲಾರ್ದ ಒಂದು ಊಟ ಇಲ್ಲ ಅಂತ ಹೇಳ್ಯಾರ. ಆ ಭಕ್ತಿ ಮೆಚ್ಚಿ ನೀನು ಕರೆದ ನಾ ಬಂದಿನ ತಮ್ಮ. ನಾ ಹುಡುಗರು ಮಗಳು ಮಾತು ಕೇಳಿ ಹೋಗ್ಬಿಟ್ಟಿನ ತಮ್ಮ. ಏನ್ ಮಾಡೋದು, ಅದು ಏನೋ ತಪ್ಪ ಕಲ್ಪನೆ ಆಗಿ ತಪ್ಪು ತಿಳ್ಕೊಂಡ್ಬಿಟ್ನಪ್ಪ.
ಬರ್ರಿ ಅಜ್ಜ, ಬರ್ರಿ ಕುಂಡ್ರಿ, ಕರಿತೀನಿ ಅವ್ರನ್ನ.
ಹಾ,
ಎಲ್ಲ ಕರ್ದ ಊಟ ಗೀಟ ಮಾಡಿದಿಂದ ನಮ್ಮ ಊಟ ರೀ.
ಶಿವ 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 ಶಿವ.
ತಪ್ಪು ತಿಳ್ಕೊಬೇಡ್ರಿ, ಇದೇನು ನೀವು ವರಿ ಮಾಡ್ಕೋಬೇಡ್ರಿ. ನಮ್ಮ ಅಪ್ಪ ಕಾಶಿಗೆ ಹೋಗ್ಬೇಕಾದ್ರ ಗುರುಗಳು ಸತ್ಕಾರ ಮಾಡಿ ಮುಂದಿನ ಕೆಲಸ ಮಾಡಂತ ಹೇಳ್ರಿ. ಅದನ್ನ ಅವ್ರು ಹೇಳಿದಂಗ ನಾವ್ ಮಾಡ್ತೀವ್ರಿ. ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇಲ್ರಿ ಯಾವಾಗ್ಲೂ. ಯಾವ್ದು ತಪ್ಪು ತಿಳ್ಕೊ, ಕೇಳಿದ್ದು ಸುಳ್ಳಾಗಬಹುದು ಅಂತ ಯಾಕೆ ಹೇಳ್ಯಾರ್ರಿ? ಅದು ಕೇಳಿದ್ದು ಸುಳ್ಳಾಗೈತ್ರಿ, ಇದು ಬ್ಯಾರೆನೇ ಐತ್ರಿ, ಇದು ನಿಮ್ಗ ಒಳ್ಳೇದೈತಿ. ಆ ಹುಡುಗರು ಏನೋ ಮಾತಾಡ್ಯಾವ, ಅದನ್ನೆಲ್ಲ ನಿಮ್ಗೆ ವಿಶ್ಲೇಷ ಹೇಳ್ತೀನಿ. ನೀವು ಊಟ ಮಾಡೇ ಹೋಗ್ರಿ ಅಜ್ಜರ. ತಗೋರಿ ಅಜ್ಜರ.
ತಗೋರಿ ಜರ.
ಹ್ಞೂನ್ರಪ್ಪ ಹ್ಞೂನ್ರಪ್ಪ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ,
ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸದಾ ಪ್ರಸಾದ ತಗೋರಿ ಸರ, ನಿಮ್ಮ ಆಶೀರ್ವಾದ
ಓಂ ನಮ ಶಿವಾಯ.
ತಗೋರಿ ಅಜ್ಜಾರ.
ನಮ್ದಿರ್ಲಿ.
ಹ್ಞೂ,
ಹಿಂಗ ದಿನಾ ಬರ್ಕೋತೀರಿ, ನೀವು ಪ್ರಸಾದ ತಗೋತ ಹೋಗ್ರಿ. ನಮ್ಮ ನಮ್ಮ ಮನೆತನಕ್ಕ ನಿಮ್ಮ ಆಶೀರ್ವಾದ ಸದಾ ಇಲ್ರಿ.
ಆಗ್ಲಪ್ಪ ಆಗ್ಲಪ್ಪ ಆಗ್ಲಪ್ಪ.
ಬಾರ ತಿನ್ನಕ ಏನಾರ ಬೇಕಾದ್ರೆ ನಾನು ನಿನಗೆ.